ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಾರುತಿ ಜೆನ್ ಅಂದರೆ maruthi suzuki ಅವ್ರದ್ದು ಒಂದು ಜೆನ್ ಕಾರ್ ಸೇಲಿಗೆ ಬಂದಿದೆ ವೀಕ್ಷಕರೇ. ಒಂದು 75,000 ಬಜೆಟಲ್ಲಿ ಬಂದಿದೆ. ಇನ್ನು ಈ ಗಾಡಿ ಬಗ್ಗೆ ಡೀಟೇಲ್ಸ್ ತಿಳ್ಕೊಳ್ಳಿ, ಆಮೇಲೆ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಗಾಡಿ ಓನರ್ನ. ಈ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆ ಟೈಟಲ್ ಇರುತ್ತೆ. ನೀವು ಬೇಕಾದ್ರೆ ಈ ಮಾಹಿತಿ ಎಲ್ಲ ಕೇಳ್ಕೊಂಬಿಟ್ಟು ಈ ಗಾಡಿದು ಏನೇನು ಡೀಟೇಲ್ಸ್ ಹೇಳಿದಾರೆ ಕೇಳ್ಕೊಂಡು ಆಮೇಲೆ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಇದೇ ಥರ ನಾವು ನೆಕ್ಸ್ಟ್ ಯಾವುದೇ ವಿಡಿಯೋ ಅಂದರೆ ಯೂಟ್ಯೂಬಲ್ಲಿ ಹಾಕಿದ ತಕ್ಷಣ ನಿಮಗೆ ವಿಡಿಯೋ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ ವಿಡಿಯೋ ಇಷ್ಟ ಲೈಕ್ ಕೊಡೋದು ಮರಿಬೇಡಿ. ಮತ್ತು ಯಾರಾದರೂ ಒಂದು ಜೆನ್ ಕಾರ್ ಹುಡುಕ್ತಾಯಿದ್ರೆ ನಿಮ್ಮ ಫ್ರೆಂಡ್ ಸರ್ಕಲ್ಲಿ, ಫ್ಯಾಮಿಲಿ ಸರ್ಕಲ್ಲಿ ಅಂತಾರೆ ಕೂಡ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸ್ಯಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿ ಕೇಳಿಸ್ಕೊಳ್ಳಿ. ಪೂರ್ತಿ ಕೇಳಿಸ್ಕೊಂಡ್ರೆ ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ವೀಕ್ಷಕರೇ ಆ ಗಾಡಿ ಬಗ್ಗೆ, ಓಕೆನಾ? ಮತ್ತು ಆಮೇಲೆ ಅರ್ಧಂಬರ್ಧ ಸ್ಕಿಪ್ ಮಾಡಿ ನೋಡೋಕೆ ಹೋಗ್ಬೇಡಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ, ಓಕೆನಾ?
ಜೆನ್ನು.
ಹೌದು ಸರ್.
ಓಕೆ, ಯಾವ್ದು ಮಾಡಲು?
ಸರ್, 2003 ಸರ್ ಮಾಡಲು.
ಓಕೆ, ಓನರ್ ಎಷ್ಟಾಯ್ತು ಸರ್?
ಸರ್, ಓನರ್ ಮೂರನೇ ಓನರ್ ಆಗಿದ್ದಾರೆ ಸರ್.
ಮೂರು ಆಗಿದ್ದಾರಾ?
ಹಾಂ ಸರ್.
ಎಷ್ಟು ಓಡಿದೆ ಗಾಡಿ?
ಸರ್, ಗಾಡಿ ಎಷ್ಟು ಓಡಿದೆ ನೋಡಿಲ್ಲ, ನೋಡ್ತೀನಿ ಸರ್, ನೋಡಿ ಫೋಟೋ ಹಾಕ್ತೀನಿ ಬೇಕಂದ್ರೆ.
ಹಾಂ, ಇರಲಿ, ಅಂದಾಜು ನೋಡಿಲ್ವಾ?
ಇಲ್ಲ ಸರ್, 1 ಲಕ್ಷ ದಾಟಿರ್ಬೇಕೇನೋ.
ಓಕೆ, ಟೈರೆಲ್ಲ ಹೆಂಗಿದೆ ಗಾಡೀಲಿ?
ಸರ್, ಟೈರೆಲ್ಲ 80% ಇದೆ sir.
Okay, FC insurance running ಇದಾವಾ?
Sir, insurance running ಇದೆ. ನಾವು ಒಂದು ತಿಂಗಳಾಯ್ತು ಸರ್ ತಗೊಂಡಿದ್ದೆ ನಾವು. ನಮ್ಮ ಫ್ರೆಂಡ್ ಹತ್ರ ಏನೋ ಸ್ವಲ್ಪ ಅಮೌಂಟ್ ಕೊಡಬೇಕಂತ ಅವನ ಹತ್ರ ಕಾರು ತಗೊಂಡಿದ್ದು ನಾನು.
ಹಾಂ. ಹಾಂ.
ನಾವು ಓಡಿಸೋರೆಲ್ಲ ಯಾರೂ ಇಲ್ಲ ಸರ್, ಅದಕ್ಕೋಸ್ಕರ ಸೇಲ್ಸ್ ಮಾಡಿಬಿಡೋಣ ಅಂತ ಇಟ್ಕೊಂಡಿರೋದು.
ಹಾಂ ಹಾಂ. ಈಗ ಅದೇ
FC running ಇದೆ ಅಂತ ಹೇಳಿದ್ದಾರೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ ಅಂತ ಹೇಳಿದ್ದಾರೆ, FC lapse ಆಗಿದೆ ಅಂತ ಹೇಳಿದ್ರು ಸರ್.
ಹ್ಞೂ.
ಹ್ಞೂ ಸರ್, ಇಂಜಿನೆಲ್ಲ 100% ಚೆನ್ನಾಗೈತೆ sir engine.
Okay, FC lapse ಆಗಿ ಎಷ್ಟು ದಿನ ಆಯಿತು?
ಸರ್, RC ಗಾಡಿ ಇಕ್ತೀನಿ ನೋಡಿ ಸರ್, ಏನೋ 18ನಲ್ಲಿ ಖಾಲಿ ಆಗಿದೆ ಅಂತ ಹೇಳಿದ್ರು ಸರ್.
18ರಲ್ಲೇ?
ಹ್ಞೂ ಸರ್.
ಸರ್, FCಗೆ 18 ಅಂದರೆ ನಿಮಗೆ ಭಾಳ ದುಡ್ಡು ಆಗುತ್ತಲ್ಲ ಸರ್ ಈಗ FC ಮಾಡ್ಸೋಕ್ಕೆ?
ಅದೇ ಸರ್, ಅದು ಅಷ್ಟೇ ಇದಾಗಿದೆ. ಓಡಿರೋದು ಬಂದು 1,28,000.
ಎಷ್ಟು?
ಹಲೋ.
ಹಾಂ, ಹೇಳಿ.
1,28,000, 27,000 ರನ್ನಿಂಗ್ ಆಗಿದೆ ಸರ್.
1,27,000.
ಹ್ಞೂ ಸರ್.
ಓಕೆ ಓಕೆ, ಈಗ ಅದೇ 2018ರಲ್ಲಿ FC ಅಂದರೆ ನಿಮಗೆ ತಿಂಗಳಿಗೆ ಒಂದು 500 ರೂಪಾಯಿ ಫೈನ್ ಇರ್ತದೆ.
ಹಾಂ.
ಒಂದು ತಿಂಗಳಿಗೆ 500 ರೂಪಾಯಿ ಫೈನು. ನೀವೀಗ ಅಲ್ಲಿಂದ ಇಲ್ಲಿವರೆಗೂ ಅಂದರೆ 18, 19, 20, 21, 22, 23, 24 ಅಂದರೆ ಹೆಚ್ಚು ಕಮ್ಮಿ ಒಂದು 6 ವರ್ಷ.
ಹಾಂ.
6 ವರ್ಷಕ್ಕೆ ನಿಮಗೆ 500 ರೂಪಾಯಿ ತಿಂಗಳ ಅಂದರೆ ಎಷ್ಟಾಯ್ತು ಅಲ್ಲಿಗೆ?
12 ಇಲ್ಲೇ 60, ಅಲ್ಲಿ ತಿಂಗಳ ವರ್ಷಕ್ಕೆ 6,000.
ಒಂದು ಹಾಂ.
ಹ್ಞೂ, ಆರು ಆರಲೆ 36,000. ಏನು ಸರ್ ಹಿಂಗೆ?
ಸರ್, ಇಲ್ಲ ಸರ್, ಅಷ್ಟಿಲ್ಲ ಅಂತ ಹೇಳಿದ್ರು. ನಾವು ಫೋನ್ ಮಾಡಿ ಕೇಳಿದ್ವಿ RTO ಆಫೀಸಲ್ಲಿ.
ಹಾಂ.
ಕೇಳಿದ್ದಕ್ಕೆ ಒಂದು ಆಟೋ ಬರ್ಬೋದಪ್ಪ ಅಂತ ಹೇಳಿದ್ರು ಸರ್.
ಎಷ್ಟು?
16,000 ಎಷ್ಟೇ ಬರ್ಬೋದು ಅಂತ ಹೇಳಿದ್ರು ಸರ್. ಜೆನ್ ಅಂತ RC card photo ಕೂಡ ಕಳಿಸಿದ್ದೆ ಅವ್ರಿಗೆ.
ಹ್ಞೂ.
ನೋಡ್ಬಿಟ್ಟು ಅವರು ಒಂದು 16,000 ಆ ಥರ ಬರ್ಬೋದಪ್ಪ ಅಂತ ಹೇಳಿದ್ರು.
14,000?
16,000 ಬರ್ಬೋದು ಅಂತ ಹೇಳಿದ್ರು ಸರ್.
16,000ನಾ?
ಹ್ಞೂ ಸರ್, ಅವ್ರು DL ಎಲ್ಲ ಮಾಡಿಕೊಡ್ತಾರೆ. ಅವ್ರ ಹತ್ರ ಫೋನ್ ಮಾಡಿ ಕೇಳಿದ್ದು ನಾವು.
ಹಾಂ ಹಾಂ ಹಾಂ.
ಕೇಳಿದ್ದಕ್ಕೆ ಹಂಗಂತ ಹೇಳಿದ್ರು ಸರ್ ಅವರು.
ಅದೇ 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 ಈಗ ಹೆಚ್ಚು ಕಮ್ಮಿ ನಿಮಗೆ ಇಲ್ಲ ಸರ್, ನಾವು 18ರಲ್ಲಿ ನಿಮಗೆ ಡ್ಯೂ ಆದರೆ ತಿಂಗಳಿಗೆ 500 ರೂಪಾಯಿ ಅಂದ್ರೆ ನಿಮಗೆ ಅಲ್ಲಿಗೆ 36,000 ರೂಪಾಯಿ FC ಬರುತ್ತೆ.
ಹಾಂ.
ತಿಂಗಳಿಗೆ 500 ರೂಪಾಯಿ ಇರೋದು, ನೀವೇ ಲೆಕ್ಕ ಮಾಡ್ಕೊಳ್ಳಿ, ಹಂಗೆ ಮೇಲೆ ಇದೆ ಲೆಕ್ಕ.
ಹಾಂ.
ಓಕೆ, ನೋಡಿ ಆಯಿತು. ಈಗ ಇನ್ಸೂರೆನ್ಸು ಮುಗಿದಿದೆಯಾ?
ಸರ್, ಇನ್ಸೂರೆನ್ಸ್ ಇದೆ ಅಂತ ಹೇಳಿದೆ ಸರ್. ಇನ್ಸೂರೆನ್ಸ್ ಕಳ್ಸಿದ್ದೀನಿ ಅಂತ ನೋಡಿ ಸರ್ ನೀವೇ.
ನೋಡಿ, ಅಲ್ಲ, ರನ್ನಿಂಗ್ ಇದೆ ಇಲ್ಲ ಈಗ?
ಇನ್ಸೂರೆನ್ಸ್ ರನ್ನಿಂಗ್ ಇದೆ ಅಂತ ಹೇಳಿದ್ರು ಅವರು.
ಹಾಂ ಹಾಂ.
ನಾವೇನು ಅಷ್ಟೇನು ಇದಿಲ್ಲ ಸರ್, ನಾವು ಅದರೆಲ್ಲ ಗಾಡಿಗಳೆಲ್ಲ ಓಡಿಸಿ ಆ ಥರ ಎಲ್ಲ ಏನಿಲ್ಲ. ಅದಕ್ಕೆ ಅವ್ರು ಅಮೌಂಟ್ ಕೊಡಬೇಕು, ಅದಕ್ಕೋಸ್ಕರ ತಗೊಂಬಂದು ಇಟ್ಕೊಂಡಿರೋ ಕಾರ್ನ.
ಹಾಂ, ನಿಮ್ಮ
ಅದು ಅವರೇ ಕೊಟ್ಬಿಡಿ ಅಂತ ಹೇಳಿದ್ರು.
ಹ್ಞೂ.
ಸರಿ ಅಂತ ಎಲ್ಲ ಸೈನ್ಗಳೆಲ್ಲ ಮಾಡ್ಕೊಂಡಿದ್ದೀನಿ ಅವ್ರ ಹತ್ರ, ಸೇಲ್ಸ್ ಮಾಡಿಬಿಡೋಣ ಅಂತ ಸರ್.
ಸರಿ ಸರಿ. FC ಅಂದರೆ ಇನ್ಸೂರೆನ್ಸ್ ನಿಮ್ಗೆ ಇನ್ನೂ ಅಂದರೆ ಮುಂದಿನ ವರ್ಷ 4ನೇ ತಿಂಗಳವರೆಗೆ ಇದೆ.
ಹಾಂ.
ಓಕೆ, ಅದೇನು ಸಮಸ್ಯೆ ಇಲ್ಲ ನಿಮ್ಗೆ, FC ಒಂದೇ ಪ್ರಾಬ್ಲಮ್ ಆಗೋದು.
ಹಾಂ.
ಇವಾಗ ಗಾಡಿ ಚೆನ್ನಾಗಿದೆಯಾ?
ಸರ್, ಗಾಡಿ ಎಲ್ಲ ಗುಡ್ ಕಂಡೀಷನಲ್ಲಿದೆ ಸರ್. ಇಂಜಿನ್ ಮಾತ್ರ ಏನು ಹೇಳೋಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಸ್ಕ್ರ್ಯಾಚಸ್ ಕೂಡ ಏನಿಲ್ಲ ಸರ್. ಒಂದು ಒಂದು ಜಾಗದಲ್ಲಿ ಅಲ್ಲಿ ಹಿಂದ್ಗಡೆ ಮಾತ್ರ ಸ್ವಲ್ಪ ಸ್ಕ್ರ್ಯಾಚಸ್ ಆಗಿದೆ ಸರ್, ಅಷ್ಟೇ. ಇನ್ನೇನು ಸ್ಕ್ರ್ಯಾಚಸ್ ಕೂಡ ಇಲ್ಲ ಗಾಡಿ.
ಓಕೆ, ಪೆಟ್ರೋಲ್ ಒಂದೇನಾ?
ಹಾಂ, ಪೆಟ್ರೋಲ್ ಇಂಜಿನ್ ಸರ್.
ಅದೇನು ರೀಪೇಂಟ್ ಆಗಿದೆ, ಒರಿಜಿನಲ್ ಪೇಂಟ್ ಇದೆಯಾ ಗಾಡಿ?
ರೀಪೇಂಟಲ್ಲಿ ಏನಿಲ್ಲ ಸರ್, ಒರಿಜಿನಲ್ ಪೇಂಟಲ್ಲಿದೆ.
ಒರಿಜಿನಲ್ ಪೇಂಟ್ ಇದೆಯಾ?
ಹಾಂ ಸರ್.
ಓಕೆ, ತಗೊಳ್ಳೋರಿಗೆ ಏನು ಖರ್ಚಿದೆಯಾ ಗಾಡಿದು?
ಸರ್, ಖರ್ಚು ಅಂದರೆ ಅದೇ ಸರ್, AC ಅದು ಗ್ಯಾಸ್ ಫಿಲ್ಟ್ರ್ ಮಾಡಬೇಕು ಅದೊಂದು.
ಹಾಂ.
ಅಷ್ಟೇ ಸರ್, ಆ ಥರ ಅಷ್ಟೇ ರಿಪೇರಿ. ಇಲ್ಲ ಬೇರೆ ಏನು ಚಿಲ್ಲರೆ ಪಲ್ರೆ ಅಂದರೆ ವೈರಿಂಗ್ ಕೆಲಸ ಕೂಡ ಏನಿಲ್ಲ ಸರ್, ಎಲ್ಲ ಚೆನ್ನಾಗಿದೆ. ಒಂದು ಇಂಡಿಕೇಟ್ ಬರ್ತಾ ಇಲ್ಲ ಸರ್ ಅಷ್ಟೇ.
ಹಾಂ ಹಾಂ.
AC ಬರ್ತಾ ಇಲ್ಲ, ಇಂಡಿಕೇಟ್ ಒಂದು ಬರ್ತಾ ಇಲ್ಲ ಸರ್ ಅಷ್ಟೇ.
ಓಕೆ, ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದೆ ಒಳಗೆ?
ಸೀಟ್ ಕವರ್ಸ್ ಎಲ್ಲ ಹಿಂದ್ಗಡೆದು ಸ್ವಲ್ಪ ಸ್ಕ್ರ್ಯಾಚ್ ಇದಾಗಿದೆ ಸರ್.
ಓ, ನೀವೆಲ್ಲ ಲೆಕ್ಕಾಚಾರಕ್ಕೆ ಹೇಳಿದರೆ ಇನ್ನೂ ಸ್ವಲ್ಪ ಖರ್ಚಿದೆ ಗಾಡಿದು.
ಸೀಟ್ ಕವರ್ ಹಿಂದ್ಗಡೆ ಸ್ವಲ್ಪ ಇದಾಗಿದೆ ಅಷ್ಟೇ.
ಹ್ಞೂ ಹ್ಞೂ. ಈಗ ಗಾಡಿ ಇರೋದು ಎಲ್ಲಿದು?
ಸರ್, kolar ಜಿಲ್ಲೆ, ಕೋಟಿಲಿಂಗೇಶ್ವರ ಸರ್.
ಕೋಟಿಲಿಂಗೇಶ್ವರನಾ?
ಹ್ಞೂ ಸರ್.
ಓಕೆ ಓಕೆ, ಈಗ ಗಾಡಿಗೆ ಏನು ರೇಟ್ ಹೇಳ್ತೀರಾ?
ಗಾಡಿ ಪಾಸಿಂಗ್ ಬಂದು kolar, ಇದು ಬೆಂಗಳೂರು, ಇದು sir, KR Pura.
Okay okay, ಈಗ ಗಾಡಿಗೆ ಏನು ರೇಟ್ ಹೇಳ್ತೀರಾ?
ಹ್ಞೂ ಸರ್, ನಾವು 75 ಹೇಳ್ತಾ ಇದ್ದೀವಿ ಸರ್.
75,000?
ಹ್ಞೂ ಸರ್.
ಆ ರೇಂಜಲ್ಲಿ ಇಲ್ಲ ಸರ್ ಗಾಡಿ.
2003 ಎಲ್ಲೆಲ್ಲ ವಿಚಾರಿಸಿದ್ವಿ ಸರ್. 2000 1996 ಮಾಡಲ್ ಗಾಡಿ ಎಲ್ಲ ಕೂಡ ಇದೆ.
ಹೌದು.
ಅದೆಲ್ಲ 1 ಲಕ್ಷ, 1,10,000 ಆ ಥರ ಎಲ್ಲ ಹೇಳ್ತಾ ಇದ್ದಾರೆ ಸರ್.
ಇಲ್ಲ ಸರ್, ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಸುಮಾರು ಗಾಡಿಗಳು ಬರ್ತವೆ, ಇಲ್ಲ ಅಂತೇನಿಲ್ಲ.
ಹಾಂ.
ನೀವು ನೋಡ್ಬೋದು ಬೇಕಾದ್ರೆ, ನಮ್ಗೆ ಯೂಟ್ಯೂಬ್ ಚಾನಲ್ ಲೀಸ್ಟ್ ಓಪನ್ ಮಾಡಿದ್ರೆ ಅಲ್ಲಿ ಬೆಜ್ಜನ್ ಗಾಡಿ ಹಾಕಿದ್ವಿ, maruthi 800 ಜೆನ್ ಎಲ್ಲ ಹಾಕಿದ್ವಿ.
ಹಾಂ.
ಕಡಿಮೆ ಅಂದ್ರೆ 20-30 ಸಾವಿರದಿಂದನೂ ಬಂದಿದ್ದಾವೆ.
ಹಾಂ.
ಹಂಗಾಗಿ ನೋಡಿರಿ, ಈಗ FCಗೆ 36,000.
ಸರ್, ಇದು ಇಂಜಿನ್ ಮಾತ್ರ ಗುಡ್ ಕಂಡೀಷನಲ್ಲಿ ಐತೆ ಸರ್. ಇಂಜಿನ್ ನೋಡಿ ಕೊಡ್ಬೋದು ಸರ್, ಅದಕ್ಕೆ ಅಮೌಂಟ್ ಆ ಥರ ಐತೆ ಇಂಜಿನ್ ಗಾಡಿಗೆ.
ಅಲ್ಲ, ಇಂಜಿನ್ ಇರಲಿ, ಖರ್ಚಿದೆ ಗಾಡಿದು 36,000 FCಗೆ
ಹಾಂ.
ಅಲ್ವಾ? ಸಣ್ಣ ಪುಟ್ಟ ಖರ್ಚೆ ಒಂದು 10,000 ಅನ್ಕೊಂಡ್ರೆ ಒಂದು 45,000 ರೂಪಾಯಿ ಖರ್ಚೇ ಹೋಗುತ್ತೆ.
10,000 ಎಲ್ಲ ಏನಿಲ್ಲ ಸರ್ ಅದರಲ್ಲಿ.
ಹ್ಞೂ
10,000 ಎಲ್ಲ ಏನು ಖರ್ಚೇ ಇಲ್ಲ ಸರ್. ಒಂದು 5-6 ಸಾವಿರ ಏನೋ ಅವ್ರು ಚೆನ್ನಾಗಿರ್ಬೇಕಂದ್ರೆ ಮಾಡಿಸ್ಕೋಬೋದು ಸರ್ ಅಷ್ಟೇ.
ಓಕೆ.
ಗಾಡಿ ಎಲ್ಲ ಸೂಪರಾಗಿದೆ.
ಹಾಂ ಹಾಂ
ಅವ್ರಿಗೆ ಏನಾರ ಖುಷಿ ಇದ್ದರೆ ಮಾಡ್ಕೋಬೇಕಂತ ಮಾಡ್ಕೋಬೋದು ಸರ್ ಅಷ್ಟೇ.
ಓಕೆ, ಈಗ 75,000 ಹೇಳ್ತಿರಲ್ಲ, ಅಲ್ಲ ಈ 75,000 ಹೇಳ್ತಿರಲ್ಲ, ಡಾಕ್ಯುಮೆಂಟ್ಸ್ ನೀವೇ ರನ್ನಿಂಗ್ ಮಾಡಿಸ್ಕೊಡ್ತೀರಾ?
ಹೇಳ್ತಾ ಇಲ್ವಾ ಸೀಟ್ ಒಂದು. ಹ್ಞೂ ಸರ್. ಇಲ್ಲ ಸರ್, ಹಂಗೆ ಅಂದರೆ ಹಂಗೆ ಕೊಟ್ಬಿಡ್ತೀವಿ ಸರ್.
ಹಾಂ, ನೀವು ಹಂಗೆ ಹೇಳ್ತೀರಾ, FC ಬಿಟ್ಟು ಹೇಳ್ತಿದ್ದೀರಾ?
ಹಾಂ.
FC ಬಿಟ್ಟು ಹೇಳಿದ್ರೆ ಗಾಡಿ ಸರ್ ನಿಜವಾಗ್ಲೂ ಸೇಲ್ ಆಗಲ್ಲ, ಗಾಡಿ ನಿಮ್ಮ ಹತ್ರನೇ ಇರುತ್ತೆ. ಇರೋ ಮ್ಯಾಟ್ರ್ ಓಪನ್ ಆಗಿ ಹೇಳ್ತಿದ್ದೀನಿ.
ಸರ್, ನಮ್ಮ ಬಾಮತಿ ಕೇಳಿದ್ದಕ್ಕೆ ಅಷ್ಟಂತ ಕೊಡ್ಬೋದು ಅಷ್ಟೇ ಗಾಡಿ ಅದು ಅಂತಂದ್ರು ಅವರು.
ಅಲ್ಲ, ಬೇರೆ ಮಾತು ಕೇಳಬೇಡಿ, ನಾನು ಇರೋ ಮ್ಯಾಟ್ರು ಈಗ ಮಾರ್ಕೆಟ್ ರೇಟಲ್ಲಿ ಏನು ನಡೀತಿದೋ ಅದನ್ನ ಹೇಳ್ತಿದ್ದೀನಿ.
ಹ್ಞೂ.
ನಿಮಗೆ FC ಬಿಟ್ಟು 75,000 ಹೇಳಿದರೆ ಗಾಡಿ ಸೇಲ್ ಆಗಲ್ಲ.
ಹ್ಞೂ. ಹ್ಞೂ.
ಹ್ಞೂ ನೋಡಿ ಹೆಂಗೆ ಮಾಡ್ತೀರಾ,
ಸರ್, ಮುಂದ್ಗಡೆ ಬಂದರೆ ಒಂದು 5,000 ಹಿಂಗೆ ಹಿಂಗೆ ಮಾಡ್ತೀವಿ ಸರ್.
ಹೆಂಗೆ ಮಾಡ್ತೀರಾ ನೋಡಿ ಸರ್. ಆಯಿತು, ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿ ಅಂದರೆ ಮಾಡ್ತೀನಿ.
ಹಾಂ.
ಬರಲಿ ಸರ್, ಕಸ್ಟಮರ್ ಬಂದರೆ ನಾವು ಏನೋ ನೋಡಿ ಮಾಡಿಕೊಡ್ತೀವಿ ಅಂದರೆ ಬೇಕಾದ್ರೆ ಒಂದು ಅಪ್ಲೋಡ್ ಮಾಡ್ತೀನಿ.
ಮಾಡಿ ಸರ್, ಹಂಗೆ ಏನು ಸ್ವಲ್ಪ ಕಮ್ಮಿ ಮಾಡಿಕೊಡ್ತೀವಿ.
ಹ್ಞೂ ಸರಿ ಆಯ್ತು, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದೆ ಹಾಕಿರಿ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಈ ಗಾಡಿ ಬಗ್ಗೆ ಎಲ್ಲ ಡಿಸ್ಕಷನ್ನು ಮಾಡಿದ್ದೀನಿ. ನಿಮ್ಗೆ ಇನ್ನೂ ಏನಾದರೂ ಡಿಸ್ಕಷನ್ ಮಾಡೋದಿದ್ದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಬೇಕಾದ್ರೆ ಡೈರೆಕ್ಟ್ ಅವರು ಕಾಂಟ್ಯಾಕ್ಟ್ ಮಾಡಿ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ, ಈ ಗಾಡಿ ಇಷ್ಟ ಆದರೆ ಮಾತ್ರ ಹೋಗಿ, ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಇನ್ನೇನು ಡಾಕ್ಯುಮೆಂಟ್ಸ್ ಅಂದರೆ FC due ಆಗಿದೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ, ಓಕೆ. ಮೇಲೆ ಬೇಕಾದ್ರೆ ಉಳಿದಿದ್ದೆಲ್ಲ ಚೆಕ್ ಮಾಡಿಕೊಂಡು ನಿಮ್ಗೆ ಏನಾದರೂ ಗಾಡಿ ಬೇಕು ಅನಿಸಿದ್ರೆ ಅಲ್ಲೇ ಒಂದು ಕೂತ್ಕೊಂಡು ವ್ಯವಹಾರಕ್ಕೆ ನಿಂತಾಗ ನೀವು ಅವರು ಏನೇನು ಮಾತಾಡ್ಕೊಂತಾರೆ ಮಾತಾಡ್ಕೊಂಡು ಬೇಕಾದ್ರೆ ಈ ಗಾಡಿ ಇಷ್ಟ ಆದರೆ ತೊಗೊಬೋದು ವೀಕ್ಷಕರೇ. ಏನೋ ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕಂದ್ರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡೋದಿಲ್ಲ, ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ಕೇಳ್ಕೊಂಡು ಈ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಮರಿಬಿಡಿ ಅಂತ ಹೇಳ್ತಾ ವೀಕ್ಷಕರೇ. ಹಾಗೆ ನಿಮ್ದು ಯಾವ್ದಾದ್ರು ಬಿಸ್ನೆಸ್ ಪ್ರಮೋಷನ್ ಇದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಆರಾಮಾಗಿ ಮಾಡ್ಕೊಬೋದು ವೀಕ್ಷಕರೇ. ಇದೇ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ವಾಟ್ಸಪ್ಪಲ್ಲಿ, ನಾವು ಆದಷ್ಟು ಕಾಂಟ್ಯಾಕ್ಟ್ ಆಗ್ತೀವಿ ಅಂತಲೇ ಹೇಳ್ಬೋದು ವೀಕ್ಷಕರೇ. ಇದಿಷ್ಟು ಈ ಗಾಡಿ ಬಗ್ಗೆ ಎಲ್ಲ ಡೀಟೇಲ್ಸ್ ಆಗಿರುತ್ತೆ ವೀಕ್ಷಕರೇ. ಇಷ್ಟೊತ್ತು ವೀಡಿಯೋ ನೋಡೋದಕ್ಕೆ thank you.